ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಪಿಂಚಣಿಗೆ ಸಂಬಂಧಪಟ್ಟ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ, ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ವೀಕ್ಷಿಸಿ. ಕಳೆದ ತಿಂಗಳು ಮತ್ತು ಕಳೆದ ವಾರ ನಾವು ಸುದ್ದಿಯನ್ನು ಬಿತ್ತರ ಮಾಡಿದ ರೀತಿಯಲ್ಲಿ ಇಂದು ಪುನಃ ಹಿರಿಯ ನಾಗರಿಕರಿಗೆ, ವಿಧವೆಯರಿಗೆ ಮತ್ತು ವಿಶೇಷ ಚೇತನರಿಗೆ ರಾಜ್ಯ ಸಾಮಾಜಿಕ ಪಿಂಚಣಿ ಮತ್ತು ಭದ್ರತಾ ನಿರ್ದೇಶನಾಲಯದಿಂದ ಅಂಗವಿಕಲರ, ಹಿರಿಯ ನಾಗರಿಕರ ಮತ್ತು ವಿಧವಾ ವೇತನದ ಪಿಂಚಣಿ ಬಿಡುಗಡೆಯಾಗಿದೆ. ಇಂದು ಬೆಳಿಗ್ಗೆ 10 ಗಂಟೆಯಿಂದಲೇ ಎಲ್ಲ ವಿಶೇಷ ಚೇತನರಿಗೆ ಜನವರಿ ಹಾಗೂ ಫೆಬ್ರವರಿ ತಿಂಗಳ ಪಿಂಚಣಿಯನ್ನು ಜಮೆ ಮಾಡಲಾಗಿದೆ ಮತ್ತು ಮಾರ್ಚ್ ತಿಂಗಳ ಪಿಂಚಣಿಯನ್ನು ಸಹ ಅನೇಕ ಜನರಿಗೆ ಬಂದಿದೆ ಅಂತೇಳ್ಬಿಟ್ಟು ಸುದ್ದಿಯನ್ನು ತಿಳಿಸ್ತಾ ಇದೆ. ಕಳೆದ 3 ತಿಂಗಳ ಹಿಂದೆ ಅಂದರೆ ಡಿಸೆಂಬರ್, ಜನವರಿ, ಫೆಬ್ರವರಿ ತಿಂಗಳಲ್ಲಿ ಯಾರಿಗೂ ಸಹ ಸರಿಯಾಗಿ ವೇತನವನ್ನು ಪಾವತಿ ಮಾಡಿರಲಿಲ್ಲ. ವೇತನ ಮೀನ್ಸ್ ಅಂಗವಿಕಲರ ಪೋಷಣಾ ಭತ್ಯೆಯನ್ನು ಹಾಕಿರಲಿಲ್ಲ. ಈಗ ಫೆಬ್ರವರಿ ತಿಂಗಳದ್ದು ಸೇರಿ ಕನಿಷ್ಠ ಎರಡೆರಡು ತಿಂಗಳ ಪಿಂಚಣಿ ಇವತ್ತು ಜಮೆ ಆಗಿರುವ ಬಗ್ಗೆ ವರದಿಗಳು ಬರ್ತಾ ಇವೆ. ಸ್ನೇಹಿತರೆ, ತಾವು ತಮ್ಮ ಅಕೌಂಟನ್ನು ಇವತ್ತೇ ಚೆಕ್ ಮಾಡಿಸಿ. ಅಂದರೆ ನಿಮ್ಮಲ್ಲಿ ಫೋನ್ಪೇ, ಗೂಗಲ್ ಪೇ ಇದ್ದರೆ ನಿಮ್ಮ ಅಕೌಂಟನ್ನು ನೀವು ಮನೆಯಲ್ಲೇ ಚೆಕ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಗ್ರಾಮ ಒನ್ ಅಥವಾ ಕಂಪ್ಯೂಟರ್ ಸೈಬರ್ ಸೆಂಟರ್ಗೆ ಹೋಗಿ ಅಲ್ಲಿ ನಿಮ್ಮ ಹೆಬ್ಬೆಟ್ಟನ್ನು ನೀಡುವ ಮೂಲಕ ನಿಮಗೆ ಪಿಂಚಣಿ ಬಂದಿರುವ ಬಗ್ಗೆ ಚೆಕ್ಕನ್ನು ಮಾಡಿಸ್ಕೋಬೋದು. ಅಂದರೆ ಎಷ್ಟು ಜಮೆ ಆಗಿದೆ ಅಂತ. ಇನ್ನು ಬರುವ 30ರ ಒಳಗಾಗಿ ಎಲ್ಲ ವಿಶೇಷ ಚೇತನರಿಗೆ, ಹಿರಿಯ ನಾಗರಿಕರಿಗೆ ಮತ್ತು ವಿಧವಾ ವೇತನ ಪಡೆಯುತ್ತಿರುವವರಿಗೆ 3 ತಿಂಗಳ ಪಿಂಚಣಿಯನ್ನು ಜಮೆ ಮಾಡಲಾಗುವುದು ಎಂದು ಪಿಂಚಣಿ ನಿರ್ದೇಶನಾಲಯ ಕಳೆದ ತಿಂಗಳು ನಮಗೆ ಮಾಹಿತಿಯನ್ನು ನೀಡಿತ್ತು. ಹಾಗಾಗಿ ಈಗ ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಪಿಂಚಣಿಯನ್ನು ಮಾರ್ಚ್ 30ರ ಒಳಗಾಗಿ ಎಲ್ಲರಿಗೂ ಎಲ್ಲ ಖಾತೆಗೂ DBT ಮೂಲಕ ಜಮೆ ಮಾಡಲಾಗುವುದು ಎಂದು ತಿಳಿಸಿರುತ್ತಾರೆ. ಆದ್ದರಿಂದ ಕೂಡಲೇ ನಿಮ್ಮ ಪಿಂಚಣಿ ಬಂದಿದೆಯೋ ಇಲ್ವೋ ಅನ್ನೋದನ್ನು ನಿಮ್ಮ ಬ್ಯಾಂಕ್ ಅಕೌಂಟ್, ಪೋಸ್ಟ್ ಆಫೀಸ್ ಅಕೌಂಟನ್ನು ಚೆಕ್ ಮಾಡಿಕೊಳ್ಳುವ ಮೂಲಕ ಖಾತ್ರಿಯನ್ನು ಮಾಡಿಕೊಳ್ಳಿ. ಮತ್ತು ನಮ್ಮ ವಿಡಿಯೋದ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನಲ್ಲಿ ಪಿಂಚಣಿ ಬಂದಿರುವ ಬಗ್ಗೆ ಅಥವಾ ಬಾರದಿರುವ ಬಗ್ಗೆ ಖಂಡಿತವಾಗ್ಲೂ ನೀವು ಮೆಸೇಜನ್ನು ಅಂದರೆ ಕಾಮೆಂಟನ್ನು ಮಾಡಿ ತಿಳಿಸ್ಬೋದು. ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟವಾಗಿದೆಯಾ? ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ.